ಬಾದಾಮಿ ಶಕ್ತಿಪೀಠವಾದ ತಹಶೀಲ್ದಾರ್ ಕಚೇರಿಯಲ್ಲಿ ದಂಡಾಧಿಕಾರಿ ತಹಶೀಲ್ದಾರ್ ರವರ ಮಧ್ಯರಾತ್ರಿ ಏನು ಕೆಲಸ? ಬಾಗಲಕೋಟೆ ಜಿಲ್ಲೆ ಬಾದಾಮಿ ಶಕ್ತಿಪೀಠವಾದ ತಹಶೀಲ್ದಾರ್ ಕಚೇರಿಯಲ್ಲಿ ದಂಡಾಧಿಕಾರಿ ಎರಡು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಧ್ಯರಾತ್ರಿ ಹನ್ನೆರಡು ಗಂಟೆ ಸುಮಾರು ಮಿನಿ ವಿಧಾನಸೌಧ ಕಾರ್ಯಾಲಯದಲ್ಲಿ ಹಾಜರಿದ್ದರು. ಈ ಮಾಹಿತಿಯನ್ನು ಅನುಸರಿಸಿ ಮಾಧ್ಯಮದವರು ಏನ್ ಸರ್ ಕಚೇರಿಯಲ್ಲಿ ಹಾಜರಿದ್ದೀರಿ ಎಂದು ಪ್ರಶ್ನೆ ಮಾಡಿದ್ದಕ್ಕೆ ತಹಶೀಲ್ದಾರ್ ಗರಂ ಆಗಿ ನಮ್ಮ ಕೆಲಸಕ್ಕೆ ಅಡ್ಡಿಪಡಿಸುತ್ತಾ ಇದ್ದೀರಿ ಎಂದು ಮಾಧ್ಯಮದವರ ಮೇಲೆ ದರ್ಪ ತೋರಿದ್ದಾರೆ. ಹಾಗಾದರೆ ಮಾಧ್ಯಮದವರು ಪ್ರಶ್ನೆ ಮಾಡುತ್ತಿದ್ದರೆ ಬೇರೆ ಯಾರು ಪ್ರಶ್ನೆ ಮಾಡಬೇಕು ಅನ್ನೋದು ಯಕ್ಷ ಪ್ರಶ್ನೆಯಾಗಿದೆ. ಪ್ರಶ್ನೆ ಮಾಡಿದ ಮಾಧ್ಯಮದವರ ಮೇಲೆ ದರ್ಪ ತೋರಿ ಏರು ಧ್ವನಿಯಲ್ಲಿ ದಬಾಯಿಸಿದ ತಹಶೀಲ್ದಾರ್ ನಡೆ ಮಾಧ್ಯಮದವರ ಜೊತೆ ನಡೆದುಕೊಳ್ಳುವ ರೀತಿ ಅಲ್ಲ ಅನ್ನೋದು ಮಾಧ್ಯಮ ಪ್ರತಿನಿಧಿಗಳ ಮಾತಾಗಿದೆ.
ಬೆದರ್ಸೋದು ಸರಿನಾ ನೀವು?
ಸರ್ ನಾವು ಸರ್ ಸರ್ ನಾವು ಕೇಳ್ತಾ ಇದ್ದೀನಿ ಸರ್.
ಏನ್ ನೀವು ಬೆದರ್ಸೋದು ಸರಿನಾ?
ನಾನು ಏನು ಸರ್, ನಾನ್ ಕೇಳ್ತಾ ಇದ್ದೀನಿ.
ಬೆದರ್ಸಬಾರ್ದು. ಇಲ್ಲಿ ಬರಗಾಲ ಐತಿ, ಕೆಲಸ ಮಾಡಬೇಕು. ಅಧಿಕಾರಿಗಳು ರಾತ್ರಿ ಹನ್ನೆರಡು ಗಂಟೆ ಕೆಲಸ ಮಾಡ್ತಾರೆ ಇಲ್ಲಿ.
ಸರ್ ಎರಡೇ ಸರ್, ನಾನು ಮಾತು ಕೇಳಿದ್ರೆ ಹೇಳಿ ಸರ್. ಸರ್ ಏನ್ ಸರ್ ಇವಾಗ ಟೈಮ್ ಸರ್, ನಾ ಕೇಳಿದ್ ಹೇಳಿ ಮಾತು
ಏನ್ರಿ ಏನ್ ಮಾಡ್ತಾರೆ? ಏನ್ ಟೈಮ್ ರೀ? ಓಡ್ ಓಡ ಬರಗಾಲ, ರಾತ್ರಿ ಹಗಲು ಕೂಡ ಕೆಲಸ ಮಾಡಾಕತ್ತಾರೆ.
ಬರಗಾಲ ಟೈಮ್ದಾಗ
ಇದನ್ನ ಸರ್, ಅದನ್ನೇ ಕೇಳ್ತಾ ಇರೋದು ಸರ್, ನನಗೆ ಬೇರೆ ಏನಿಲ್ಲ ಸರ್.
ಇಲ್ಲಿ ತಾಲೂಕ್ ಪಂಚಾಯತಿ ಅಧಿಕಾರಿ ನೋಡ್ರಿ, ತಾಲೂಕ್ ಪಂಚಾಯತಿ ಇಒ ಅದಾರ,
ಟೈಮ್ ಓವರ್ ಆಗಿದೆ, ಏನ್ ಸರ್, ಏನಾದ್ರು ವಿಷಯ
ಕಮಿಟಿ
ತಹಸೀಲ್ದಾರ್ ಅದಾರ, ಎಲ್ಲಾರು
ಸರ್?
ಅಧ್ಯಕ್ಷರು ಸದಸ್ಯರು
ಬಂದಿದಾರ.
ಸರ್ ಮಾಡಿ, ನಮ್ಗೆ ಅದ್ರದ್ದು ಅಬ್ಜೆಕ್ಟ್ ಏನಿಲ್ಲ ಸರ್.
ನಾವು ಸಮಸ್ಯೆ ಇರ್ತೀವಿ.
ಒಂದೇ ನಿಮ್ಗೆ ಕೇಳಿದ್ರು ಸರ್, ಏನಾಗಿ ಏನ್ ಟೈಮ್ ಓವರ್ ಆಗಿದೆ, ಏನ್ ಸರ್, ಏನ್ ಕೆಲಸ ಇದೆ?
ನೀವು ಬಂದು ಮಾತಾಡಬಾರ್ದು.
ರೇ,
ಎರಡೇ
ಬರಗಾಲ ಇಲ್ಲ ಅಂದ್ರೆ ಯಾರು ಮಾತಾಡ್ತಿಲ್ಲ.
ಕಚೇರಿ ನಿಂದೇನ್ ಕೆಲಸ? ನಿನ್ನ ಮ್ಯಾಗ ನೀ ಕಚೇರಿ ರಾತ್ರಿ ಹನ್ನೆರಡು ಇಪ್ಪತ್ನಾಲ್ಕು ಏನ್ ಕೆಲಸ?
ಸಮಯ ಓವರ್ ಆಗಿದೆ
ನೀ ನೀ ಕೊಡ್ತೀನಿ ಮಾಡಿಲ್ಲ. ನಾಳೆ ಏನಾದ್ರೆ ಕಚೇರಿ ಏನಾರ ಹೋತಂತಂದ್ರೆ ನೀವೇ
ಸರ್.
ನೀವೇ ಜವಾಬ್ದಾರಿ
ಜವಾಬ್ದಾರಿ,
ಅವ
ಇಬ್ರು ಬೋತ್
ನೀವೇ ಜವಾಬ್ದಾರಿ.
ಆ ವಿಷಯ ಸರ್, ಅದು
ಇಬ್ರು. ಹೌದೌದು,
ನಾನು ನಾನು ಹೋಗಿ ನಾನು ಲೆಟರ್ ಬರೀತೇನೆ ಈಗ, ಹೋಗ್ತೇನೆ ಈಗ.
ಹೇಳೋದು ಎರಡೇ ಮಾತು ಸರ್. ಸರಿ ಸರ್,
ಮಾಡಿಲ್ಲ. ನಾಳೆ ಏನಾದ್ರೆ ಕಚೇರಿಗೆ ಏನಾರ ಹೋತಂತಂದ್ರೆ ನೀವೇ
ಸರ್
ನೀವೇ ಜವಾಬ್ದಾರಿ ಇಬ್ರು ಬೋತ್ ಇಬ್ರು.
ಜವಾಬ್ದಾರಿ, ನೀವೇ ಜವಾಬ್ದಾರಿ.
ಹೌದೌದು,
ಸರ್, ಅದು ಹೇಳೋದು ಎರಡೇ ಮಾತು
ನಾನು ನಾನು ಹೋಗಿ ನಾನು ಲೆಟರ್ ಬರೀತೇನೆ ಈಗ, ಹೋಗ್ತೇನೆ ಈಗ.
ಸರಿ ಸರ್. ನಾನು ನಾವು ಆ ವಿಷಯ ಸರ್, ನಿಮ್ಮ ವಿಷಯಕ್ಕೆ ನಾವ್ ಏನಿಲ್ಲ, ನಿಮ್ ಕೇಳಿದ್ರೆ ಎರಡೇ ಮಾತು
ಲೆಟರ್ ಬರ್ಕೊಡಿ ನೋಡ್ರಿ. ಏನೋ ಕಚೇರಿ ಎಲ್ಲ ಕಂಪ್ಯೂಟರ್ ಓಪನ್ ಮಾಡಿ.
ಒಂದ್ ಇದ್ ಮಾಡ್ರಿ.
ಇಲ್ಲಿ ಬಂದು ಕಚೇರಿ ಬಂದು ನಾಳೆ ಏನಾರ ಹೋಗ್ತಂದ್ರೆ, ಏನಾದ್ರು ದಾಖಲೆ ಬಂತಂದ್ರೆ ನೀವೇ ಜವಾಬ್ದಾರಿ.
ನೈಟ್
ಸರ್. ಅವ್ ನಾನ್ ಕೇಳಿದ್ರೆ ಎರಡೇ ಮಾತು ಸರ್. ನಾನು ನಿಮ್ಗೆ ಏನು ಜಾಸ್ತಿ ಏನು ಕೇಳಿಲ್ಲ.
ಮಾಡ್ತಾರೆ. ಡಿ ಸಿ ಅವರಿಗೆ ಒಂದ್ ಇದು ಮಾಡಿ ರಿಪೋರ್ಟ್ ಮಾಡಿ.
ಫೋಟೋ ತಗೋರಿ. ನೀವೆಲ್ಲ ಇದು ಮಾಡಾಕಿದ್ದೀರಿ ಇಲ್ಲೆಲ್ಲ.
ಏ, ಮಾಡಿ ಸರ್, ಅವಶ್ಯವಾಗಿ.
ಹಾ,
ನಾನ್ ಕೇಳಿದ್ರೆ ಎರಡೇ ಮಾತು ಸರ್.
ಏನ್ ಮಾಡ್ತೀರಿ? ಏನ್ ಮಾಡ್ತೀರಿ?
ಏನ್ ಸರ್ ಟೈಮ್ ಓವರ್ ಆಗಿದೆ, ಏನಾದ್ರು ಕೆಲ್ಸನ ಇಷ್ಟೇ ಕೇಳಿದ್ರು ಸರ್, ಬೇರೆ
ಕಚೇರಿಗೆ ಬಂದಿಲ್ಲ, ಕಚೇರಿಗೆ ಏನ್ ಕೆಲಸ ಮಾಡ ಏನಿದೆ? ಸರಿ, ನೀನು ಮಾಡ್ತೇವೆ.
ತೋರು, ಕರೆಕ್ಟ್ ಆಗಿ ತೋರು ಫೋಟೋ. ನೈಟ್ ಎಲ್ಲ ಮತ್ತೆ ಹಿಂಗ ಅಡ್ಡಾಡ್ತಾರ.
ರಾತ್ರಿ ಕಚೇರಿಗೆ
ಸೇಫ್ಟಿ ಸೇಫ್ಟಿ ಇಲ್ಲ ಅಲ್ರಿ, ಆಫೀಸ್ ಸೇಫ್ಟಿ ಇಲ್ಲ ಅಂತ ಕೇಳ್ತಾನೆ. ಯಾರು ಇರ್ತಾರೆ ಇವ್ರು ಅಂತ ಕೇಳ್ಕೊಂಡ್ ಬಂದೆ ಅದ್ನ ಮಾತಾಡ್ತೀವಿ ನಾವು. ರಾತ್ರಿ ಸೇಫ್ಟಿ ಇಲ್ಲ ಆಫೀಸ್ ಸೇಫ್ಟಿ ಅದು ಈ ನಮೂನೆ ಅಡ್ಡಾಡ್ರಿ ರಾತ್ರಿ. ನೀವೇ ಕೇಳ್ರಿ, ಹಂಗೇನಾದ್ರು ಸಮಸ್ಯೆ ಇದ್ರೆ ಕೇಳ್ರಿ ಪಾಪ.
ರಾತ್ರಿ
ಅದೇ ನಾವು ಬೇಡ ಹಿಂಗ.
ಸರ್. ನಾನ್ ಕೇಳಿದ್ರು ನಾನು ಬಂದು ಎರಡೇ ಮಾತು ಕೇಳಿದ್ರು ಸರ್. ನಮಸ್ಕಾರ ಅಂತ ಕೇಳಿದೆ. ಏನ ಸರ್ ಟೈಮ್ ಓವರ್ ಆಗಿದೆ, ಏನ್ ಏನ ಏನಾದ್ರು ಕೆಲ್ಸನ ಅಂತ ಇಷ್ಟೇ ಕೇಳಿದೆ.
ರೇ, ರಾತ್ರಿ ನಾವ್ ಏನಾರ ನಾಳೆ ಕಂಪ್ಯೂಟರ್ ನೀನೇ
ತಗೊಳ್ಳಿ ಸರ್. ನಾನ್ ಸರ್ ಅದು
ತಾಲೂಕಾ ದಂಡಾಧಿಕಾರಿ ನೀವು ರಾತ್ರಿ ಬೆಳಸಾಕ್ ಹೊಂಟಿರ್ತೀವಿ, ಕೆಲಸ ಇರ್ತದೆ.
ಈಗ ಖುಷಿ ಕೊಡೋರಿಗೆ
ಜವಾಬ್ದಾರಿ ಇಬ್ರು.
ಅವಶ್ಯವಾಗಲ್ಲ, ಅವಶ್ಯವಾಗಲ್ರಿ.
ಸರ್ ಸರ್ ಎರಡೇ ಮಾತು
ನೀವು ಕಚೇರಿಗಾಗಿ ಎಲ್ಲಾ ಕೆಲಸ ಮಾಡ್ತಿರ್ತ ಹಂಗ ರಾತ್ರಿ ಕೂಡ ಇಲ್ಲಿ ಬಂದ್ರೆ ಏನ್ ಮಾಡ್ತಾರೆ?
ಸರ್. ಮಾಡಿ ಸರ್, ಮಾಡಿ. ನಾನು ಸರ್
ರಾತ್ರಿ ಬರಕ್ ನಿಂಗೇನಪ್ಪ ಇಲ್ಲಿ ಕೆಲಸ?
ಸರ್ ಓವರ್ ಟೈಮ್ ಇದೆ, ಏನ್
ಓವರ್ ಟೈಮ್ ರೀ, ಕೆಲಸ ಮಾಡ್ತೀವಿ ನಾವು.
ಏನಾದ್ರು ಕೆಲಸ ನಾ ಏನು ಸರ್ ಸರ್
ಏ, ನಾವ್ ಕೆಲಸ ಮಾಡ್ತೀವಿ.
ತಾಲೂಕಾ ದಂಡಾಧಿಕಾರಿ
ಕೊಡ್ರಿ.
ಸರ್
ಓದ್ರಿ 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 ಇಲ್ಲಿ. ನೀವು ಬರಬಾರ ಕೆಲಸ ಐತಿಲ್ಲ.
ನೀವು ಹೋದ್ರಿ, ಎಷ್ಟು ಪೇಜ್ ರೆಡಿ ಮಾಡಿ ಪೇಜ್ ರೆಡಿ ಮಾಡಿದ್ರ ಏನೇನ್ ತೀರ್ಮಾನ ತಗೊಂಡ್ರೆ ಕೊಡ್ರಿ.
ಸರ್ ನಮ್ ತಮ್ಮ ಜೊತೆ ಸರ್ ಯಾಕೆ ಅಂತ ಕ್ವಶನ್ ಮಾಡಿಲ್ಲ ಸರ್.
ಆಯ್ತು.
ನಾ ಕೇಳ್ತಾ ಯಾರೇ ಎರಡೇ ಮಾತು ಸರ್, ಏನಾದ್ರು ಕೆಲಸ ಕರ್ತಪ್ಪ ಶಾಂತಿ.
ನಿನ್ನ ತಮ್ಮ ಹೆಸರೇನು? ತಮ್ಮ ಹೆಸರೇನು? ಬರ್ಕೊಂಡು ಏ ಇವನ ಜಾದವ, ಏ ಬರ್ಕಪ್ಪ ಬರ್ಕಪ್ಪ.
ಸರ್, ಏನಾದ್ರು ಕೆಲಸ ಓವರ್ ಟೈಮ್ ಇರೋದು ಇಷ್ಟೇ ಕೇಳಿ.
ನಿಂತು ನಿಂತು ನನಗೇನ್ ಡೌಟ್ ಅಂತಂದ್ರ ನೀ ಕಚೇರಿಗೆ ನಾಲ್ಕು ಡೌಟ್.
ನೀವು ಸರ್ ತಮ್ಮ ತಮ್ಮ ಅವಶ್ಯ ಇಲ್ಲ ಸರ್. ಅದು ಸರ್ ಅದ್ರ ಬಗ್ಗೆ ನಮ್ದೇನು ಅಬ್ಜೆಕ್ಷನ್ ಇಲ್ಲ ಸರ್.
ಹಾ.
ತಮ್ಮ ಕೇಳಿ ಎರಡೇ ಮಾತು ಸರ್, ಏನಾದ್ರು ಕೆಲಸ ತಮ್ಮದು
ರೀ, ಕಚೇರಿಯಾಗ ಏನ್ ಕೆಲಸ ಮಾಡ್ತಾರ? ಏನ್ ಬೇರೆ ದಂಧೆ ಮಾಡ್ತಾರ?
ಸರ್. ಅದ್ರ ಬಗ್ಗೆ ಸರ್ ನಿಮ್ ನನಗೆ ಓವರ್ ಟೈಮ್ ಇದೆ, ಏನಾದ್ರು ಕೆಲಸ ಮಾಡಿ ಸರ್.
ಓವರ್ ಟೈಮ್ ಕೆಲಸ ಮಾಡ್ತೇವಪ್ಪ ನಾವು. ಇರ್ಬಾರಕ್ಕ ನಾವ್ ಇರ್ಬಾರಕ್ಕ.
ಸರ್ ಅದ್ರ ಬಗ್ಗೆ ಅದ್ರ ಬಗ್ಗೆ ನಮಗೆ ಇಷ್ಟ ಇದೆ ಸರ್. ಸರ್ ನೀವು ಕೆಲಸ ಮಾಡಿ.
ಏ ಬಿಡಪ್ಪ, ನೀನ್ ಏನ ಇದು ಮಾಡ್ತೀರಲ್ಲ ಇವೆಲ್ಲ ಏನ ಏನ್ ಮಾಡ್ತೀರ ಇಲ್ಲಿ?
ಆಯ್ತು ಸರ್, ನೀವು ಮಾಡ್ಕೊಂಡಿರಲ್ಲ ಇವಾಗ. ಹಂಗಲ್ಲ ಸರ, ಇವಾಗ ನೀವು ಮಾಡ್ಕೊಂಡಿರಲ್ಲ.
ಇದು ರೇಟಿ ಮ್ಯಾಗ ಕೊಡಪ್ಪ, ರೇಟಿ ಮ್ಯಾಗ ಕೊಡು. ಇವ್ರ ಹೆಸರು ಹಾಕಿ ಸ್ಟೇಷನ್
ಕೊಡಿ ಸರ, ಕೊಡಿ ಕೊಡಿ ಕೊಡಿ.
ಕೊಡ್ತೇವೆ.